Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಶುಕ್ರವಾರದ ಬ್ಲಾಗ್. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಅದಕ್ಕೆ ರೆಡಿ ಆಗ್ಬಿಟ್ಟು ಎಲ್ಲ ಪೂಜೆ ಮಾಡಿ ನೋಡಿ ಗೈಸ್, ರೆಡಿ ಆಗಿದ್ದೀನಿ. ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ ನೋಡಿ ಗೈಸ್. ಪೂಜೆ ಎಲ್ಲ ಮಾಡೋಕ್ಕೆಲ್ಲ ರೆಡಿ ಮಾಡಿದ್ದೀನಿ ಗೈಸ್. ಮಂದೆ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಅದಕ್ಕೆ ಮೊಸರನ್ನ ತಳಿಗೆ ಮಾಡ್ಕೊಂಡು ಪೂಜೆ ಎಲ್ಲ ಮುಗೀತು ಗೈಸ್. ಪೂಜೆ ಎಲ್ಲ ಮುಗ್ಕೊಂಡು ನೋಡಿ ಮಂದೆ ಮಾರಮ್ಮಗೆ ಮಡ್ಲಕ್ಕಿ, ಹಣ್ಣು, ಬಾಳೆಹಣ್ಣು, ಹೂವು, ಅರಿಶಿನ, ಕುಂಕುಮ ಎಲ್ಲ ತಗೊಂಡಿದ್ದೀನಿ ಗೈಸ್. ನಾನು ಮತ್ತು ನಮ್ಮ ಹಸ್ಬೆಂಡು ಗಾಡೀಲಿ ಹೋಗ್ತಾ ಇದ್ದೀವಿ. ಇವಾಗ ಇಬ್ಬರು ಗಾಡೀಲಿ ಹೋಗ್ತಾ ಇದ್ದೀವಿ. ನಮ್ಮಮ್ಮ ಹಿಂದೆ ಬರ್ತೀನಿ ಅಂದರು. ಪಾಪು, ನಾನು, ನಮ್ಮ ಯಜಮಾನ್ರೆಲ್ಲ ಹೋಗ್ತಾ ಇದ್ದೀವಿ. ಪಾಪುಗೆ ಅಮ್ಮ ಆಗ್ಬಿಟ್ಟಿತ್ತು ಅಂತ ಹರಕೆ ಮಾಡ್ಕೊಂಡಿದ್ದೆ, ಅದಕ್ಕೆ ಮಡ್ಲಕ್ಕಿ ಸೀರೆ ಎಲ್ಲ ಕೊಟ್ಟು.
ಇಲ್ಲ ಕಣ್ಕಟ್ಟಿ, ನೀನ್ ಸುಮ್ಕೆ ಮಕ್ಕ ಕಳೆ ಎದ್ದು ಕಾಣುತ್ತೈತೆ, ನೋಡಿದ್ರೆ ಗೊತ್ತಾಗಿಲ್ವೇ ಅಲ್ವೇನವ?
ತಿನ್ ತಿನ್, ಅಜ್ಜಿ ಕೊಡ್ಬೇಡ, ತಿನ್, ಹಿಂಗೆ ಇರ್ಕೋಬೇಕು.
ನಾನು ಯಾಕೆ ಮುದ್ದು ತರ ನಗ್ತೀನಿ ಅಂತ ನೋಡ್ತಿದ್ಯೇನೋ? ಇವಳು ಬಂಗಾರಮ್ಮನ?
ನಾನು ಈ ಊರಿಗೆ ಬಂದು ಹೊಸದ್ರಲ್ಲಿ ಹಿಂಗೆ ನಗ್ತಿದ್ದೆ, ಇವರೆಲ್ಲ ಯಾವ ಲೆಕ್ಕ ಅಂತ.
ಬಾ.
ಆದ್ರೆ ಇವ್ರು ಎಂತವ್ರು ಅಂತ ಗೊತ್ತಾಗಕ್ಕೆ ಸುಮಾರು ಸಮಯ ಬೇಕಾಯ್ತು. ಇವಳು ಪಕ್ಕ 420. ಇವಳು ಮಗ ಒಬ್ಬ ಇದ್ದಾನೆ.
ಪೂಜೆ ಎಲ್ಲ ಮುಗೀತು ಗೈಸ್. ಮೊಸರನ್ನೆಲ್ಲ ಹಾಕ್ಬಿಟ್ಟು ಮತ್ತು ಒಳಗಡೆ ಹೋದೆ. ಪಾಪುಗೊಂದು ಸ್ವಲ್ಪ ತಿನ್ಸೋಣ ಅಂದ್ಬಿಟ್ಟು ಮೊಸರನ್ನ ಎತ್ಕೊತಾ ಇದ್ದೆ. ಮತ್ತು ಇನ್ನೊಂದು ಸಲ ಯಾರ್ಯಾರೋ ಪೂಜೆ ಮಾಡಿಸ್ತಾಯಿದ್ರು. ನಮ್ಮನ್ನು ಮತ್ತು ಪಾಪುನೂ ಅಲ್ಲಿ ಕೂತಿದ್ರು ನೋಡ್ಕೊಂಡು. ನಾನು ಸ್ವಲ್ಪ ಹೊತ್ತು ಈಚೆ ಕೂತಿದ್ದೆ. ಆಮೇಲೆ ಕೋಳಿ ತೊಗೊಂಡೋಗಿದ್ವಲ್ಲ ಗೈಸ್, ನೋಡಿ ಅಪ್ಪ ಮಕ್ಕಳು ಕೋಳಿ ಹತ್ರ ಆಟ ಆಡ್ತಾ ಇದ್ದಾರೆ. ಕೋಳಿ ಕುಯ್ಬೇಕಾಯ್ತು ಅಂದ್ಬಿಟ್ಟು ಅಪ್ಪ ಮಕ್ಕಳು ಅಜ್ಜಿ ಕೋಳಿ ಹಿಡ್ಕೊಂಡು ಕೂತಿದ್ದಾರೆ. ಅವ್ನು ಹಿಡ್ಕೊಂಡು ನೋಡ್ತಾ ಇದ್ದ, ನಾನು ಸುಮ್ಮನೆ ಕೂತಿದ್ದೆ. ತುಂಬ ಚೆನ್ನಾಗಾಯಿತು ಗೈಸ್ ಪೂಜೆ. ಮತ್ತು ನೋಡಿ ಕೋಳಿಗೆಲ್ಲ ಈ ಥರ ಮಾಡಿ ಅಂತ ಅವ್ರು ಹೇಳ್ತಾಯಿದ್ರು. ನಮ್ಮ ಹಸ್ಬೆಂಡ್ ಕೋಳಿಗೆಲ್ಲ ಈ ಥರ ಮಾಡ್ತಾಯಿದ್ರು. ಆಮೇಲೆ ಬನ್ನಿ ಇದು ಹಾಕ್ತೀವಿ, ತೀರ್ಥ ಹಾಕ್ತೀವಿ ಅಂದ್ಬಿಟ್ಟು ಅವ್ರು ತೀರ್ಥ ಹಾಕ್ತಾಯಿದ್ರು. 3 ಸಲ ಕೊಡೋತು ಅವ್ರು ಕೂತ್ಕೊಂಡ್ರು. 3 ಸಲ ಅವರು ತೀರ್ಥ ಹಾಕ್ತಾಯಿದ್ರು ಗೈಸ್. ನಮ್ಮ ಅಮ್ಮನೂ ಮತ್ತು ನಮ್ಮ ಪಾಪ ಎಲ್ಲ ಅಲ್ಲಿ ಕೂತ್ಕೊಂಡು ನೋಡ್ತಾಯಿದ್ರು. ಇವತ್ತಂತೂ ಪೂಜೆ ಚೆನ್ನಾಗಾಯಿತು ನೋಡಿ. ಇನ್ನೊಂದು ಸಲ ಹಾಕ್ತಾಯಿದ್ದಾರೆ. ತುಂಬ ಖುಷಿ ಆಯಿತು ಗೈಸ್. ನನ್ನ ಮಗನಿಗೋಸ್ಕರ ಹರಕೆ ಮಾಡ್ಕೊಂಡಿದ್ದೆ, ಸೀರೆ ಮಡ್ಲಕ್ಕಿ ಅಭಿಷೇಕ ಎಲ್ಲ ಮಾಡಿಸ್ತೀನಿ ಅಂದ್ಬಿಟ್ಟು. ಅವ್ನಿಗೆ ಅಮ್ಮ ಆಗ್ಬಿಟ್ಟಿದ್ದು ಅಂದ್ಬಿಟ್ಟು ಎಲ್ಲ ಮಾಡ್ಕೊಂಡು ನೋಡಿ. ಇವಾಗ ನಮ್ಮ ಮನೆಯವರು ಮತ್ತು ನಮ್ಮ ಅತ್ತೆ ಕೋಳಿ ಕುಯ್ತಾ ಇದ್ದಾರೆ. ನಮ್ಮ ಅತ್ತೆನೂ ಮತ್ತು ನಮ್ಮ ಮನೆಯವರು ಕೋಳಿ ಕುಯ್ತಾ ಇದ್ದಾರೆ. ನಾನು ನನ್ನ ಮಗುನ ಎತ್ಕೊಂಡು ನಿಂತಿದ್ದೆ. ಇವು ಶುಕ್ರವಾರ ಮಂಗಳವಾರ ಅಂದರೆ ತುಂಬ ಜನ ಬರ್ತಾರೆ ಗೈಸ್.
ಹಂಗೆ ಕಣಮ್ಮ ಕುಯ್ಯೋದು.
ಮೊಸರನ್ನ ತಳಗೆ ಮಕ್ಳಿಗೆ ಅಮ್ಮ ಆಗ್ತಾವಲ್ಲ, ಅದು ಮಕ್ಳ ತಾಯಿ ಅಂತೆ, ಅದಕ್ಕೆ ಜನ ಜಾಸ್ತಿ ಬರ್ತಾರೆ.
ಜಿ ಜಿ ಕುಯ್ದ್ರು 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 ಗೈಸ್.
ನೋಡಿ ಯಾವ ಥರ ಕುಯ್ತಿದ್ದಾರೆ.
ಇದು ಕೊಡ್ಬೇಕಂತೆ. ಏನು ಕೇಳೋ ರಕ್ತ ಅಮ್ಮ, ನೀರು ರಕ್ತ ಇದಕ್ಕಂತೆ ಕಣಮ್ಮ.
ನೋಡಬೇಕು ಅಂದರೆ ಬೇಜಾರಾಗುತ್ತೆ, ಹೊಟ್ಟೆ ಉರಿತದೆ. ಆಮೇಲೆ ಅದನ್ನು ಹೇಳಿದ್ರು ಅವರು, ಅದು ರಕ್ತ ಇರುತ್ತಲ್ಲ ಅನ್ನದ ಮೇಲೆ ಹಾಕಿ ಅಂತ ಏನಾರು ಹೇಳಿದ್ರು.
ಇನ್ನ ಐತೆ ಸುಮ್ಮನೆ ರಜ್ಜಿಗು.
ಆಮೇಲೆ ನಮ್ಮ ಅಮ್ಮಂಗೆ ಹೇಳಿದೆ ಅನ್ನದ ಮೇಲೆ ಹಾಕ್ಬೇಕಂತೆ ಅಂತ. ನಮ್ಮಮ್ಮ ಎಲ್ಲ ಹಾಕಿದ್ರು ಗೈಸ್. ನೋಡಿ ಹಾಕ್ತಾ ಇದ್ದಾರೆ. ಚಿನ್ನಿ ಈ ಕಡೆ ಬರ. ತುಂಬ ಜನ ಮಾಡ್ತಾರೆ ಗೈಸ್ ಮೊಸರನ್ನ ತಳಗೆ ಎಲ್ಲರೂ ಗೈಸ್ ಚೆನ್ನಾಗಿ ಮಾಡ್ತಾರೆ.
ತಲೆ ಎತ್ಕೊಳಂಗಿಲ್ವಂತೆ.
ಮತ್ತು ನಮ್ಮ ಮನೆಯವ್ರ ಗಾಡಿ ಪಂಚರ್ ಆಗೋಯ್ತು. ಹೋಗ್ಬೇಕಾದ್ರೆ ಜೊತೆಲಿ ಹೋದು, ಬರಬೇಕಾದ್ರೆ ಪಂಚರ್ ಆಗಿಬಿಡ್ತು. ಅದಕ್ಕೆ ನಡ್ಕೊಂಡು ಕರ್ಕೊಂಬರ್ತಾ ಇದ್ದಾರೆ ನಮ್ಮ ಮನೆಯವರು. ಇನ್ನೆಷ್ಟು ದೂರ ಐತೆ ವಾಕ್ ಮಾಡೋಣ ಬಾರಮ್ಮ ಅಂತ ನಡ್ಕೊಂಡು ಕರ್ಕೊಬರ್ತಾ ಇದ್ದಾರೆ. ನಾನು ನಡಿಯೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೆ. ನಮ್ಮಮ್ಮ ನಡ್ಕೊಂಬಾರೆ ಅಂತೂ ಮನೆಗೆ ಬಂದು ಟಿಫನ್ ಮಾಡಿ ಚಿಕನ್ ಸಾಂಬಾರು ಮಾಡೋಣ ಅಂತ ನೋಡಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಗೈಸ್. ಮಾಮೂಲಿ ನಿಮಗೂ ಚಿಕನ್ ಸಾರು ಮಾಡೋಕ್ಕೆ ಬರುತ್ತಲ್ವ ನೋಡಿ ಗೈಸ್.
ಚಿಕನ್ ಸಾಂಬಾರು ರೆಡಿ ಆಗ್ತಾ ಇದೆ
ಚಿಕನ್ ಸಾಂಬಾರಿಗೆಲ್ಲ ರೆಡಿ ಮಾಡಿ ಪಾತ್ರೆಗಳಿದ್ದಾವೆ, ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ.
ಎಸ್. ಪಾತ್ರೆ ಐತೆ, ಪಾತ್ರೆ ಎಲ್ಲ ತೊಳಿಬೇಕು.
ಸ್ವಲ್ಪ ಹೊತ್ತು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಪಾಪು ಜೊತೆ ಆಟ ಆಡೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿದ್ದು.
ನಮ್ಮ ಪಾಪ ಎಲ್ಲ ಹೋಗಿದ್ದಾನೆ ಗೈಸ್.
ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನೋಡಿ ಗೈಸ್, ಚಿಕನ್ ಸಾಂಬಾರು ರೆಡಿ ಆಯಿತು.
ಚಿಕನ್ ಸಾರು ರೆಡಿ ಆಗಿದೆ ಕೃಷ್ಣ.
ಫಾರಮ್ಮು ಬೈಲರ್ ಏನು ತಂದಿಲ್ಲ, ಫಾರಮ್ ಸಾರು ತಂದೆ. ಫಾರಮ್ ಸಾಂಬಾರು ಅದ್ರ ಪಾಡಿಗೆ ಅದು ರೆಡಿ ಆಗುತ್ತೆ ಅಂದ್ಬಿಟ್ಟು ಪಾತ್ರೆ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಪಾತ್ರೆ ತೊಳ್ಕೊತಾ ಇದ್ದೆ.
ನೀವೆಲ್ಲ ಸೇರಿ ಒಂದು ಪ್ರಶ್ನೆ ಕೇಳಿದ್ರಲ್ಲ, ನಮ್ಗೆ ಯಾಕೆ ಮಕ್ಕಳಾಗಿಲ್ಲ?
ನೋಡಿ ಗೈಸ್.
ಚೆನ್ನಾಗಿ ಕಾಣ್ತಾ ಇದೆ.
ಮತ್ತು ಒಂದು ಲೋಟ ನೀರು ಕುಡಿದೆ. ನೀರು ಕುಡಿಯೋಣ ಅಂದ್ಬಿಟ್ಟು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿದೆ ಗೈಸ್. ನೋಡಿ, ನಾ ಅಷ್ಟೊತ್ತಿಗೆ ನಮ್ಮನೆ ಮೇಲ್ಗಡೆ ಹುಡುಗ ಬಂತು. ಅವನು ಮತ್ತು ನನ್ನ ಮಗ ಎಲ್ಲ ಆಟ ಆಡ್ತಾಯಿದ್ರು. ನಮ್ಮಮ್ಮ ಕುತ್ಕೊಂಡು ನೋಡ್ತಾಯಿದ್ಲು ಗೈಸ್. ನೋಡಿ, ಅವನು ಕಾರಿಗೆ ಕಿತ್ತಾಡ್ತಾ ಇದ್ದ. ನನ್ನ ಮಗ ಆಟ ಆಡ್ತಾಯಿದ್ದ, ಅವ್ನು ಕಿತ್ತಾಡ್ತಾ ಇದ್ದ ಅಂದ್ಬಿಟ್ಟು ನಮ್ಮಮ್ಮ ಕೊಡು ಕೊಡು ಅಂತಿದ್ದು ಕಾರ. ಕಾರ್ಗೂ ಕಿತ್ತಾಡ್ಕೊಂಡು ನೋಡಿ ಗೈಸ್. ಸಂಜೆ ಆಯಿತು, ಕಾಫಿ ಮಾಡೋಣ ಅಂದ್ಬಿಟ್ಟು ಕಾಫಿಗೆ ಇಟ್ಟಿದ್ದೀನಿ ಹಾಲು. ಅವರಿಬ್ಬರು ಕಿತ್ತಾಡ್ಕೋತಾ ಇದ್ರು, ನಮ್ಮಮ್ಮ ನೋಡ್ತಾ ಇದ್ರು ಗೈಸ್. ನೋಡಿ, ಇಬ್ಬರು ಒಂದೊಂದು ಇದು ಇಟ್ಕೊಂಡು ನಿಂತಿದ್ದಾರೆ. ಅದೇನು ಗದೆ ಗದೆ ಇಬ್ಬರು ಇಟ್ಕೊಂಡು ಒಂದೊಂದು ಗದೆ ಇಟ್ಕೊಂಡು ನಿಂತಿದ್ದಾರೆ. ಮತ್ತು ಸಂಜೆ ಆಯಿತು, ನಮ್ಮಮ್ಮಗೆ ಟೀ ಮಾಡಿಕೊಟ್ಟು ನಾನು ಕಾಫಿ ಮಾಡ್ಕೊಂಡು ಕುಡ್ದು ಅವರಿಬ್ಬರು ಆಟ ಆಡೋದು ನೋಡಿದೆ. ಸಂಜೆನೇ ಸಾಂಬಾರು ಮಾಡಿದ್ದು ನೋಡಿ, ಸಾಂಬಾರು ರೆಡಿ ಆಯಿತು. ಪಾತ್ರೆ ಎಲ್ಲ ತೊಳೆದು ಮತ್ತು ಇವನು ಬಟ್ಟೆ ಎಲ್ಲ ಗಲೀಜು ಮಾಡಿದ್ದ ಅಂದ್ಬಿಟ್ಟು ಬೇರೆ ಬಟ್ಟೆ ಹಾಕ್ಬಿಟ್ಟು ನೋಡಿ, ಮತ್ತೆ ಇವನೊಬ್ಬನೇ ಆಟ ಆಡ್ತಾ ಇದ್ದಾನೆ.
ಮತ್ತೆ ಪಾತ್ರೆ ಎಲ್ಲ ತೊಳೆದಾಯ್ತು. ಆಗ ನನ್ನ ಪಾಪುನ ಆಟ ಆಡ್ಸೋ ಸಮಯ. ನೋಡಿ ಗೈಸ್, ಯಾವ ಥರ ಆಡ್ತಾನೆ. ಏ ಗುಂಡು, ಏನ್ ನೀನು?
ಮತ್ತು ಮೇಲ್ಗಡೆ ಅಜ್ಜಿನೂ ನಮ್ಮಮ್ಮನೂ ಎಲ್ಲ ಟಿವಿ ನೋಡ್ತಾ ಇದ್ದಾರೆ.
ನೋಡಿ, ಅಜ್ಜಿನ ಆಟ ಆಡಿಸ್ತಾ ಇದ್ದಾರೆ, ಅವನು ಆಟ ಆಡ್ತಾ ಇದ್ದಾನೆ ಕೈ ಹಿಡ್ಕೊಂಡು.
ಅವ್ನು ಗದೆಲಿ ಆಟ ಆಡ್ತಾ ಇದ್ದಾನೆ ಅಂದ್ಬಿಟ್ಟು ನಮ್ಮಮ್ಮ ಗದೆ ತಿತ್ಕೊಳಕ್ಕೆ ಹೋಯ್ತೈತೆ, ಅಜ್ಜಿನ ಆಟ ಆಡಿಸ್ತಾ ಇದ್ದಾನೆ ಅವನು. ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತೀನಿ.
ಆಹಾ ಆಹಾ,
ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್ ಎಲ್ಲರೂ.
ಏನಮ್ಮ ಏನಮ್ಮ?
ಗೈಸ್, ಯಾವ ಥರ ಆಡ್ತಾ ಇದ್ದಾನೆ ಅವನು ಅಂದರೆ ಎಲ್ಲಿ ಬೇಕು ಅಲ್ಲೇ ಹೊಡಿತಾನೆ ಅವನು, ನೋಡ್ಕೊತಾನೆ ಇರಬೇಕು, ಬಿದ್ದುಬಿಡ್ತಾನೆ.
ಥರ ಆಟ.
ಅವನಿಗೆ ಬೇರೆ ಇವತ್ತು ಹುಷಾರಿರಲಿಲ್ಲ. ಇವನಂತೂ ಕೂತಿದ್ದ ಕೂತ್ಕೊಳ್ಳಲ್ಲ ಗೈಸ್, ತುಂಬ ಓಡಾಡ್ತಾ ಇರ್ತಾನೆ, ನೋಡ್ಕೊತಾನೆ ಇರಬೇಕು, ಇಲ್ಲಾಂದರೆ ಬಿದ್ದುಬಿಡ್ತಾನೆ.
ಬಾಯ್ ಬಾಯ್ ಮಾಡು ಚಿನ್ನಮ್ಮ.
ಇವಾಗ ಕಾಲು ಬಂದವಲ್ವಾ, ಬಿದ್ದುಬಿಡ್ತಾನೆ, ಅದಕ್ಕೆ ನೋಡ್ಕೊತಾನೆ ಇರ್ತೀವಿ ಗೈಸ್. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ ನಿಮಗೆಲ್ಲ.
ಬಾರು ಬಂಗಾರಿ ಇಲ್ಲಿ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್.
ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Okay, bye friends, good night.